Bhadravati taluk panchayat ವ್ಯಾಪ್ತಿಗೆ ಒಳಪಡುವ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಅಲ್ಲಲ್ಲಿ ಬಿದ್ದಿದ್ದ ರಾಶಿ ರಾಶಿ ಅಡಕೆ ಸಿಪ್ಪೆಯನ್ನು ಇಒ ನೇತೃತ್ವದಲ್ಲಿ ತೆರವು ಕಾರ್ಯಾಚರಣೆ ಎಂದು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹಾಗೂ ಊರಿನ ಹಿರಿಯ ಮುಖಂಡರುಗಳು ಮತ್ತು ಆಸ್ಪತ್ರೆಯ ವೈದ್ಯರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ದು ಇದೇ ಬೇರೆ ಇದೇ ಬೇರೆ.
ಇಲ್ಲಪ್ಪ, ಹಂಗ ಆಗೋದಿಲ್ಲ. ಇಲ್ಲ ಇವ್ರೇ, ಆಗೋದಿಲ್ಲ ಸುಮ್ನೆ.
ಈ ಪಾಣಿ ಮುಟಿಷನ್ ಐತಿ ನಮ್ದು ಹದಿನಾಲ್ಕುವರೆ ಗುಂಟೆ.
ಇಲ್ಲ ಇಲ್ಲ, ಹಂಗ ಆಗೋದಿಲ್ಲ. ಆಗ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳಿ ನೀವು, ಈಗ ಆಗೋದಿಲ್ಲ.
ಹಾ, ಫೋಟೋ ತಕೊಂಡ್ರಪ್ಪ ನೀವು.
ತೆಗೀರಿ, ನೀವು ತಕೊಳ್ಳಿ, ಫೋಟೋ ತಕೊಳ್ಳಿ ಬೇಕಾದ್ರೆ. ತಗೊಳಪ್ಪ, ನೀವು ತೆಗಿಲಿಲ್ಲ ಅಂದ್ರೆ ನಾನು ತಿರುಗಿಸ್ತೀವಿ ಈಗ.
ಅಲ್ಲ ಮೇಡಮ್ ಅವರೇ, ನಮ್ದು ಹದಿನಾಲ್ಕು ಗುಂಟೆ ಇಲ್ಲಿ ಮುಟ ಐತೆ. ನೀವು ಹೇಳೋದಕ್ಕೆ ತರ್ತೀವಲ್ಲ ನಾವು.
ಹಾ ಹಾ ತಗ್ಸಿ ನೀವು, ತಗ್ಸ್ಬಿಡಿ.
ಹಾ
ನೀವು ತಕೊಳ್ಳಿ ನೀವು, ಇಲ್ಲ ಅಂದ್ರೆ ನೋಡಿ, ಇದ್ರಲ್ಲಿ ಅದ್ರ ಲೆವೆಲ್ಗೆ ಸರಿ
ಹಾ, ಅಲ್ಲಿ ಬೇ ಅಲ್ಲಿ ಬೇಡ ಸರ್, ಹಂಗಲ್ಲ. ಈಗ ನಮ್ದು ಇಲ್ಲಿವರೆಗೆ ಬರ್ತಿತ್ತು ನಮ್ದು ಹದಿನಾಲ್ಕು.
ನೀವು ಬಂದ್ರೆ ನೀನೇ ಇಟ್ಕೊಳಪ್ಪ, ನಾನು ಹೇಳಿದ್ನಲ್ಲ, ನೀವು ಬಂದ ಮೇಲೆ ನೀನೇ ಮಾಡ್ಕೊಳ್ಳಿ.
ಈಗ ನಾವು ನಾವು ಕೋರ್ಟಿಗೆ ಹೋಗಿದ್ವಿ, ನಮಗೆ ಏನು ಮುಟ್ಕೊಂಡಂಗಿಲ್ಲ ಹಾ, ಮತ್ತೆ ನಾವು ಆಸ್ಪತ್ರೆ ದೇವಸ್ಥಾನಕ್ಕೆ ಬಂದಿಲ್ಲ ನಾವು.
ಏ, ನ್ಯಾಯಾಲಯಕ್ಕೆ ನಾವು ತಲೆ ಬಾಗ್ತೀವಪ್ಪ. ನ್ಯಾಯಾಲಯ ಆದೇಶ ಆದ್ಮೇಲೆ ನೀವೇ ಮಾಡ್ಕೋ. ಅಲ್ಲಿವರೆಗೂ ನ್ಯಾಯಾಲಯ ಆದೇಶ ಕೇಳಿ ಅದೇ ಆಗಿ ಇದ್ ಮಾಡ್ಕೊಳ್ಳೋವರೆಗೂ ನೀನ್ ಇದ್ ಮಾಡ್, ಆಮೇಲೆ ನೀನೇ ಇಟ್ಕೋ.
ಆಸ್ಪತ್ರೆದೇ ಬೇರೆ, ಅದೇ ಬೇರೆ ಸರ್ವೆ ನಂಬರು, ನಮ್ದೇ ಬೇರೆ ಇದು ಪಾಣಿ.
ಈಗ ಈಗ ಯಾಕೆ ತೊಂದ್ರೆ ಕೊಡ್ತೀನಿ? ಈಗ ನೀವು ಅದಾದ್ಮೇಲೆ ಅದಾದ್ಮೇಲೆ ನೀನೇ ಇಟ್ಕೊಳ್ಳಪ್ಪ.
ಸರ್ ತೊಂದರೆ ಕೊಡ್ತೀನಿ ಸರ್. ನಾನೇ ಕೋರ್ಟಿಗೆ ಹೋಗಿದ್ದೀವಿ, ಕೋರ್ಟಿಗೆ ಹೋದ್ಮೇಲೆ ನಾವು ತೊಂದರೆ ಕೊಡೋಕ್ಕಾಗತ್ತಾ?
ನಾನ್ ಕೋರ್ಟ್ ಅಲ್ಲಿ ನಿನ್ನಂತೆ ಆದೇಶ ಆದ್ರೆ ಅಲ್ಗನ ಹಾಕೋ ಕಾಂಪೌಂಡ್, ನಾನ್ ಬೇಡ ಅಂತ ಹೇಳ್ತಿಲ್ಲ. ಈಗ ನ್ಯಾಯಾಲಯ ಈಗ ಸುಮ್ ಸುಮ್ನೆ ತೊಂದ್ರೆ ಕೊಡಕ್ ಹೋಗ್ಬೇಡ.
ಅಲ್ಲಿವರೆಗೆ ನಾವು ಬೇಕಲ್ಲ.
ಈಗ ಎಲ್ಲರೂ ತೊಂದ್ರೆ ಪಡ್ತಾರೆ.
ಹಾ ಹಾ,
ಆಮೇಲೆ ನೀನ್ ಒಬ್ಬನಿಂದ ಎಲ್ಲರೂ ತೊಂದ್ರೆ ಆಗೋದ್ ಬೇಡ.
ಇಲ್ಲ,
ಬೇಕಾದ್ರೆ ಕೇಳಿ, ಕಾಂಪೌಂಡ್ ಮೇಲೆ ಕೊಡ್ತೀನಿ, ಇಲ್ಲ ತುಂಬ್ಕೊಳ್ತೀರಾ ತುಂಬ್ಕೊಂಬಿಡಿ ನೀವು. ಹಾ, ಅದನ್ನೇ ಹೇಳ್ತಿರೋದು. ನೀವು ಆಮೇಲೆ ನಿಮ್ದೇ ಮಾಡ್ಕೊಳ್ಳಿ.
ಈಗ
ಹಾಕ್ಬೋದಾ? ಇವ್ರ ಇವ್ರ ಆದೇಶ ಆದ್ಮೇಲೆ ಇವರೇ ಮಾಡ್ಕೊಳ್ಳಿ.
ನಾವು ಪಾಣಿ ಮುಟ್ಟಿದ ಮೇಲೆ ಕೊಟ್ಟಿದ್ದೀವಿ
ನಾನೀಗ ತಹಸೀಲ್ದಾರ್ ಜೊತೆ ಮಾತಾಡಿದ್ದೀನಿ, ಅದೆಲ್ಲ ಆಗಲ್ಲ.
ನೋಡ್ರಿ.
ನೀವು ಯಜಮಾನ್ರೆ, ಎಲ್ಲ ನಿಮ್ದು ನಿಮ್ದು ಎಲ್ಲ ಕೇಳಿ, ಗವರ್ನಮೆಂಟ್ ಹಾಸ್ಪಿಟ್ಲು ನಿಮ್ದು ಇರೋದು ಅಲ್ಲ, ಕೇಳಿ ಹೇಳ್ತಾ ಇದ್ದೀನಿ.
ಹದಿನಾಲ್ಕು ಗುಂಟೆ, ಹದಿನೆಂಟುವರೆ ಗುಂಟೆ ನಮಗ್ ಪಾಣಿ ಇರೋದು ಇದು. ಇದೇ ಬೇರೆ ಪಾಣಿ ಸರ್. ಹಂಗಾಗಿ
ಇಲ್ಲ ನೀವು ತುಂಬ್ಕೊಳ್ತೀನಿ ಅನ್ನಂಗಿದ್ರೆ ತುಂಬ್ಕೊಂಬಿಡಿ, ಈಗ ಈಗಲೇ ತುಂಬ್ಕೊಬೇಕು. ಇಲ್ಲ ಅಲ್ಲೇ ಎಲ್ಲ ಸುಮ್ಮನೆ ಇದ ಇಲ್ಲ ಕರ್ಗಿಸ್ಕೊಡಿ ಸರ್ ಅಂತಂದ್ರೆ ಇದೇ ಜೆ ಸಿ ಬಿ ನಾನು ಕರ್ಗಿಸ್ಕೊಡ್ತೀನಿ.
ಇಲ್ಲ ಸರ್, ಇಲ್ಲೇ ನಮ್ಮ ರೈತರೆಲ್ಲ ಇದಾರೆ.
ಹಾ
ಅಲ್ಲ,
ನಾನು ಅದನ್ನೇ ಹೇಳ್ತಾ ಇರೋದು. ಈಗ ಅಲ್ಲಿಗಾನ ನೀವು ಕಾಂಪೌಂಡ್ ಆಲ್ರೆಡಿ ಸರ್ಗಿಸಿ ಸರ್ಗಿಸ್ಬಿಡ್ತೀವಿ, ಇಲ್ಲ ಅಂತಂದ್ರೆ ನೀವು ಇದು ಮಾಡ್ಕೊಂಬಿಡಿ. ನೋಡಿ, ನೀವು ತಗೊಂಬಿಡಿ ತಗೊಂಬಿಡಿ.
ಅಲ್ಲ, ಒಣ ಸಿಪ್ಪೆ ಇದು
ನೋಡಿ ಸರ್, ಹೇಳದ್ ನಾವ್ ಅಷ್ಟೇ.
ಹಾ,
ಸರ್ಸಕ್ಕಾಗಲ್ಲ.
ಏನ್ ಕಾಂಪೌಂಡ್ ಇದೆ ಅಲ್ಲಿಗೆ ಹೋಗಿ ತೆರವುಗೊಳಿಸ್ರಿ, ಇಲ್ಲ ಅಂದ್ರೆ ಒಂದು ಮುಟ್ಟೋದ್ ಬೇಡ, ಹೋಗ್ಲಿ, ಎಲ್ಲರೂ ಇರ್ಲಿ.
ಅದನ್ನೇ ನಾನು ಹೇಳ್ತಿರೋದು, ಕಾಂಪೌಂಡ್ ಏರಿಯಾಕ್ಕೆ ತರಿಸ್ಬಿಡ್ತೀವಿ.
ಇವ್ರ ಆಸ್ಪತ್ರೆ ಬಾಗಿಲಿಗೆ ಹಾಕೊಂಡಾರೆ, ನಮ್ದೇ ಅಂತಾರೆ, ಆಸ್ಪತ್ರೆ ನಮ್ದೇ ಅಂತಾರೆ.
ಆಮೇಲೆ ಹಾಕುವ ಪಾಪ, ನೀವ್ ತರ್ಸಿ, ನೀವು ತರ್ಸ್ಬಿಡಿ.
ಮತ್ತೆ ಆಸ್ಪತ್ರೆ ಎಲ್ಲಿರುತ್ತೆ?
ಹಾ, ಎಲ್ಲ ಬಿಡಲ್ಲ ಬಿಡಿ ಸುಮ್ಮನೆ.
ಇಲ್ಲ ಆಸ್ಪತ್ರೆ ಹೊಡೆದಾಕ್ ಹೋಗ್ರಿ ಅಂತ ಅವ್ರಿಗೆ ಕೊಟ್ಟು ಅವ್ರಿಗೆ ಅಷ್ಟು ಕೊಟ್ಬಿಡ್ರಿ ಅತ್ಲಾಗೆ. ಆಸ್ಪತ್ರೆನೇ ಬೇಡ ನಮ್ಮೂರಿಗೆ,
ನೀನ್ ಆಮೇಲೆ ನೀನ್ ಬಂದ್ರೆ ಹಾಕೊಂಡಪ್ಪ, ಆಮೇಲೆ ಬಂದ್ರೆ ನೀನ್ ಹಾಕೋ.
ಇಲ್ಲ ಹೊಡೆದಾಕ್ರಿ ಅತ್ಲಾಗೆ.
ಇಲ್ಲ, ಅವ್ರಂಗೆ ನಾವು ಎಲ್ಲ ನಮ್ಮವ್ರು ಕೊಟ್ರೆ ಅವರು ಕೇಸ ಕೇಳತ್ತೆ.
ಇಲ್ಲ ಆಸ್ಪತ್ರೆನ ಹೊಡೆದಾಕ್ಬಿಡ್ಲಿ, ಹೊಡೆದಾಕೊಂಡು ಅವರೇ ಹಿಡ್ಕೊಂಡ್ಲಿ, ಇಲ್ಲ ತೆಗೆದ್ಮೇಲೆ ಅಷ್ಟು ತೆಗಿಲಿ.
ಹಾ, ಅದಕ್ಕೋಸ್ಕರ ಬೇಡ ಹೇಳ್ತಿರೋದು.
ಹಾ, ಏ ಯಾರ್ದು ಅಲ್ಲ, ನೋಡಪ್ಪ, ಕಾಂಪೌಂಡ್ ನಿಲ್ಸಿ ಸದ್ಯ ತಕೊಂಡ್ಲಿ, ಯಾರ್ದಾಗತ್ತ
ಅಲ್ಲ, ಕೋರ್ಟ್ ಆರ್ಡರ್ ಆದಾಗ ತಗೊಂಡ್ಲಪ್ಪ, ನಾವೇನ್ ಅಡ್ಡಿಪಡಿಸಲ್ಲ. ನ್ಯಾಯಾಲಯ ಆದೇಶಕ್ಕೆ ಎಲ್ಲರೂ ತಲೆ ಬಾಗನ ಆಗ್ಬೋದಲ್ವಾ?
ಹ್ಞೂ ಸರ್, ಅದೇ ನ್ಯಾಯ.
ನ್ಯಾಯಾಲಯ ಆದೇಶ ತಲೆ ಬಾಗನ.
ಹೌದು,
ಈಗ ಸದ್ಯಕ್ಕೆ ತೆಗಿಲಿ, ಅವ್ರು ಬರ್ತಾರೆ.
ಈ ಸರ್ವಿಸ್ ಒಂದು
ಸರ್ವೇರ್ ನಾನು ಹೇಳಿದೀನಿ, ಈಗ ಸರ್ವೆ ಆಗಾದ್ಮೇಲೆ ಅವ್ ಅವ್ರ ಜಾಗದಲ್ಲಿ ಅವ್ರು ಹಾಕೊಂಡ್ಲಿ, ನಾವ್ ಅಲ್ಗನ ಬಂದ್ರು ಹಾಕೊಂಡ್ಲಿ, ನಾವೇನ್ ಬೇಡ ಅಂತೀವ?
ಸದ್ಯ ಅರ್ಜೆಂಟಾಗಿ ಕರ್ಸಿ ಸರ್, ಹಾಕೊಂಡ್ಲಿ ಪಾಪ. ನಾವು ಹಾ,
ನ್ಯಾಯಾಲಯಕ್ಕೆ ಎಲ್ಲರೂ ಒಂದೇ.
ಎಲ್ಲರೂ ಬಾಗ್ಲೇಬೇಕು.